ಇವತ್ತು ದೇಶಾದ್ಯಂತ ಸುದ್ದಿಯಾಗಿರ್ತಕ್ಕಂಥ ನ್ಯಾಷನಲ್ ಹೆರಾಲ್ಡ್ ಅಂತಕ್ಕಂಥ ಒಂದು ಸಂಸ್ಥೆಯ ಪತ್ರಿಕೆ ಸ್ವತಂತ್ರ ಪೂರ್ವ ಉದ್ಭವವಾದಂಥ ಈ ಸಂಸ್ಥೆಯ ಆಸ್ತಿಯನ್ನು ಈಗಾಗಲೇ ನಮ್ಮ ರಾಷ್ಟ್ರದ ನಾಯಕರುಗಳಾಗಿರ್ತಕ್ಕ ಕಾಂಗ್ರೆಸ್ ನಾಯಕರುಗಳಾಗಿರ್ತಕ್ಕಂಥ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೆಸರುಗಳು ಹಗರಣದಲ್ಲಿ ಕೇಳಿ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಹೋರಾಟಗಳನ್ನ ಮಾಡ್ತಾಯಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅನೇಕ ಜನ ಮುಖಂಡರುಗಳು, ಹಾಗೆ ನಮ್ಮ ಕೃಷ್ಣರಾಜ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀವಾಸರವರು, ಯುವ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ರಾಕೇಶ್ ಅವರು, ಇನ್ನಿತರ ಎಲ್ಲ ಗಣ್ಯಮಾನ್ಯರು ಸೇರಿ ಇವತ್ತು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಕಾರಣ ಆದರೂ ಇಷ್ಟೇ, ಇವತ್ತು ಇಡಿ ನಿಮಗೆ ನೋಟಿಸ್ ಕೊಟ್ಟ ತಕ್ಷಣ ಕಾಂಗ್ರೆಸ್ ಅವರು ಯಾಕೆ ದೇಶಾದ್ಯಂತ ಹೋರಾಟವನ್ನು ಮಾಡಬೇಕು? ನಿಮಗೇನಾದರೂ ಆ ಥರ ನಮ್ಮ ನಾಯಕರು, ನಿಮ್ಮ ನಾಯಕರುಗಳ ಬಗ್ಗೆ ನಿಮಗೇನಾದರೂ ನಂಬಿಕೆ ಇದ್ದರೆ, ಅವರು ಹಗರಣದಲ್ಲಿ ಭಾಗಿಯಾಗಿಲ್ಲ ಅಂತಕ್ಕಂಥ ನಂಬಿಕೆ ನಿಮಗಿದ್ದರೆ ನೀವು ಅದನ್ನು ಸ್ವಾಗತವನ್ನು ಮಾಡಿ, ನಿಷ್ಪಕ್ಷವಾದಂಥ ತನಿಖೆ ಮಾಡಲಿ. ತನಿಖೆಯಲ್ಲಿ ನೀವೇನಾದ್ರು ತಪ್ಪಿತಸ್ಥರಲ್ಲ ಅಂದರೆ ನಾವು ಸಹ ನಿಮಗೆ ಸವಾಸ್ಗಿರಿ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಆದರೆ ನೀವು ಏನಾದರೂ ಸಹ ಅದರಲ್ಲಿ ತಪ್ಪು ಮಾಡಿದರೆ ಬಹುಶಃ ನೀವು ಜೈಲ್ಗೆ ಹೋಗೋಕ್ಕೆ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಹಗರಣದಲ್ಲಿ ನೀವು ಭಾಗಿಯಾಗಿದ್ದೀರಿ. ಸುಮಾರು ಆ ಸಂಸ್ಥೆ ಮುಳುಗೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನೀವು 90 ಕೋಟಿ ರೂಪಾಯಿಯನ್ನು ಕೊಟ್ಟು ಸುಮಾರು 2,500 ಚಿಲ್ಲರೆ ಕೋಟಿಗಳಷ್ಟು ಬೆಲೆ ಬಾಳುವಂಥ ಒಂದು ಆ ಜಾಗವನ್ನು ಕಬಳಿಸುವಂಥ ಕೆಲಸವನ್ನು ಮಾಡುವಂಥ ಕೆಲಸವನ್ನು ನೀವು ಮಾಡಿದಿರಿ. ಇಡೀ ದೇಶದ ಜನರ ಮುಂದೆ ತಲೆ ತಗ್ಗಿಸುವಂಥ ಕೆಲಸವನ್ನು ಈಗಾಗಲೇ ನೀವು ಕಾಂಗ್ರೆಸ್ ಮುಖಂಡರು ಮಾಡಿರ್ತಕ್ಕಂಥದ್ದು ಸಾಬೀತಾಗಿದೆ. ಸಾಬೀತಾಗುವಂಥ ಎಲ್ಲ ಲಕ್ಷಣಗಳಿದೆ. ತನಿಖೆ ಆದಾಗ ಗೊತ್ತಾಗ್ತದೆ ನಿಮಗೆ. ನಿಮ್ಮ ನಾಯಕರುಗಳನ್ನ ತನಿಖೆ ಕರೆದ ತಕ್ಷಣ ರಾಜ್ಯಾದ್ಯಂತ ದೇಶಾದ್ಯಂತ ಧರಣಿ ಮಾಡುವಂಥ ಕರೆ ಕೊಟ್ಟವ್ರು ಯಾರು ನಿಮಗೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನೀವು ಹೇಳಬೇಕಾಗತ್ತೆ. ನಿಮಗೆ ಆ ಥರ ನಿಮ್ಮ ನಾಯಕರುಗಳಿಗೆ ಬಗ್ಗೆ ಗೌರವ ಇದ್ದರೆ ಆ ಒಂದು ತನಿಖೆ ಮಾಡುವಂಥ ವಿಚಾರಣೆಯನ್ನು ನೀವು ಸ್ವಾಗತವನ್ನು ಮಾಡಿ. ಆ ವಿಚಾರಣೆಯಿಂದ ನಿಮ್ಮ ನಾಯಕರು ಹೊರಬಂದರೆ ಇಡೀ ದೇಶದ ಜನರ ನಿಮ್ಗೆ ಅವ್ರನ್ನ ಮೆಚ್ತಾರೆ. ಅದು ಬಿಟ್ಟು ನೀವು ತಪ್ಪಿತಸ್ಥರಾದರೆ ಯಾವುದೇ ಕಾರಣಕ್ಕೂ ನೀವು ಜೈಲ್ಗೆ ಹೋಗೋದು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದನ್ನ ಹೇಳಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ದೇಶಾದ್ಯಂತ ಹೋರಾಟಗಳನ್ನ ಮಾಡ್ತಾ ಇದ್ದೇವೆ. ಇದು ಕೂಡಲೇ ಅವ್ರ ಮೇಲೆ ಅವರಿಗೆ ಗೌರವ ಇದ್ದರೆ, ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ಅವರು ಅವ್ರ ಸ್ಥಾನಕ್ಕೆ, ಪಾರ್ಲಿಮೆಂಟ್ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಹಿಂದೆ ಲಾಲ್ ಕೃಷ್ಣ ಅದ್ವಾನಿ ಅವರ ಹೆಸರು ಒಂದು ಯಾವುದೋ ಒಂದು ಬುಕ್ಕಲ್ಲಿ ಉಲ್ಲೇಖ ಆದ ತಕ್ಷಣ ಅವರು ಪಾರ್ಲಿಮೆಂಟಲ್ಲಿ ಅವರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ತನಿಖೆ ಎದುರಿಸಿ ಮತ್ತೆ ಬಂದು ಗೃಹ ಮಂತ್ರಿಗಳಾದರು. ಅದೇ ರೀತಿ ನಿಮ್ಗೆ ಗೌರವ ಇದ್ದರೆ ನೀವು ಕೂಡಲೇ ರಾಜೀನಾಮೆ ಕೊಟ್ಟು ಈ ತನಿಖೆ ಎದುರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೀವಿ. ಹಾಗೆಯೇ ಕಾಂಗ್ರೆಸ್ ಎಲ್ಲ ಹಂತದಲ್ಲೂ ಸಹ ಫೇಲ್ ಆಗಿದೆ. ಇವತ್ತು ಜಾತಿ ಜಾತಿಗಳ ನಡುವೆ ಸಂಘರ್ಷಗಳನ್ನ ಹುಟ್ಟಾಕುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಅವಮಾನದ ಸಂಗತಿ. ಇವತ್ತು ಜನಗಣತಿಯ ಹೆಸರಲ್ಲಿ ಜನಾಂಗವನ್ನು ಒಡೆಯುವಂಥ ನಿಟ್ಟಿನಲ್ಲಿ ಜಾತಿ ಜಾತಿಗಳ ವೈರತ್ವ ಬರೋ ರೀತಿಯಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ವೈಜ್ಞಾನಿಕವಾಗಿ ನಿಮ್ಮ ತನಿಖೆ 1900 2013ರಲ್ಲಿ ಮಾಡಿರ್ತಕ್ಕಂಥ ಆ ಒಂದು ವರದಿಯನ್ನು ತೆಗೆದುಕೊಂಡು ಇವತ್ತು 5 ಕೋಟಿ 90 ಲಕ್ಷನ ಅಂತ ನೀವು ಅವತ್ತು ವರದಿಯಲ್ಲಿದೆ. ಇವತ್ತು 7 ಕೋಟಿ, 7.5 ಕೋಟಿ ಜನ ಇದ್ದಾರೆ. ಇನ್ನೂ 1 ಕೋಟಿ 60 ಜನನೇ ಯಾವ ಜನಾಂಗಕ್ಕೆ ಸೇರಿಸ್ತೀರಿ? ದಯಮಾಡಿ ಇದನ್ನು ಸಹ ಕೂಲಂಕುಷವಾಗಿ ನೀವು ತನಿಖೆ ಮಾಡಬೇಕು. ಮತ್ತೆ ರೀಸರ್ವೆ ಮಾಡಿ ಇದಕ್ಕೆ ಜನಗಣತಿಯನ್ನು ಮಾಡಿ ವ್ಯವಸ್ಥಿತವಾಗಿ ಅದನ್ನು ತನಿಖೆಯನ್ನು ಮಾಡಬೇಕು. ಮತ್ತು ಆ ಜನಗಣತಿಯನ್ನು ಈ ಕೂಡಲೇ ರದ್ದುಗೊಳಿಸುವಂಥ ಕೆಲಸವನ್ನು ನೀವು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ.